ನಾವು ನಿಮ್ಗೆ ಸಹಕಾರ ಕೊಡ್ತೀವಿ. ಅದು ನಿಮ್ಮ ತೀರ್ಮಾನ.
14ನೇ ತಾರೀಕು ನಮ್ಗೆ ಆಗಲ್ಲ, ಹಬ್ಬ ಇದೆಯಲ್ಲ.
ನೀವು ಡೇಟ್ MLA ಅವರು ಬರ್ತಾರೆ, ಅಷ್ಟೊಳಗಡೆ ಡೇಟ್ ತಗೊಳ್ಳಿ, ಮಾಡೋಣ.
14ನೇ ತಾರೀಕು ನಮ್ಮ ಶಾಸಕ ದೇವಸ್ಥಾನ ಅಲ್ಲಿ ಸ್ಟಾರ್ಟ್ ಮಾಡೋದು ನಾವು. ಅಲ್ಲಿ ಸ್ಟಾರ್ಟ್ ಮಾಡಿ ಕರ್ಕೊಂಡು ಬಂದು ಅಲ್ಲಿ ಬನ್ನಿ ಮನೆ ಇದೆ.
ಉರ್ಸ್ಬಿಡ.
ಅಲ್ಲಿವರೆಗೂ ಅದು ನಮ್ಗೆ ಅವ್ರು ಫುಲ್ ಬಿಸಿ ಇರ್ತೀವಿ ನಾವು ಅಲ್ಲಿ ಬರ್ತಾ.
ಅಣ್ಣ, ಇವಾಗ ನಾನು ಹೇಳಿದ್ರೆ ಸಾಂಕೇತಿಕವಾಗಿ 14ನೇ ತಾರೀಕು ಏನಿದೆ ಅದನ್ನು ಕಚೇರಿಗಳಲ್ಲಿ ನಾವು ಮಾಡಿಬಿಡ್ತೀವಿ. ಶಾಸಕರು ಆಫೀಸಲ್ಲಿ ಬರ್ತಾರೆ, ಅವರು ಔಟ್ ಆಫ್
ಇವಾಗ ಬರಲ್ವಾ?
ಬೇರೆ ಎಲ್ಲ 13ನೇ ತಾರೀಕು ಬರ್ತಾರೆ ಅವರು. ನಾವು ಆಮೇಲೆ ಬೇಕಾದ್ರೆ ನೀವು ಡೇಟ್ ತಗೊಂಡು ನಾವು ಕೂತ್ಕೊಂಡು ಮತ್ತೆ ನೀವು ಡೇಟ್, ನೀವು ಆಲ್ರೆಡಿ ಡೇಟ್ ತಿಳ್ಕೊಂಡ್ರೆ ಶಾಸಕರು ನಾವು ತಾಲೂಕು ಆಡಳಿತ ವತಿಯಿಂದ ನಾವೇನು ಸಹಕಾರ ಕೊಡಬೇಕು ಕೊಡ್ತೀವಿ.
ಈಗ ಅರ್ಥ ಆಯ್ತಲ್ಲ ಹೇಳಿದ್ದು? ಏನಾದ್ರು ಹೇಳಂಗಿದ್ರೆ ಒಬ್ಬೊಬ್ಬರು ಯಾರಾದ್ರೂ ಹೇಳಂಗಿದ್ರೆ ಎಲ್ಲರೂ ಹೇಳಕ್ ಹೋಗ್ಬೇಡ್ರಿ.
ನಿಮ್ಮ ಅಭಿಪ್ರಾಯ ಒಬ್ಬರು ಮಾತಾಡ್ಬೇಕು.
ಇಲ್ಲಾಂದ್ರೆ ಮಾತಾಡೋದು ನಾವು ಮಾತಾಡ್ತೀವಿ.
ಮಾತು నువ్వే ಮಾತಾಡು.
ಎಲ್ಲ ಮಾತಾಡ್ತಾರೆ.
ಏನಿವತ್ತು ಪ್ರತಿ ವರ್ಷನೂ 14ನೇ ತಾರೀಕು ಶ್ರೀ ಶ್ರೀ Siddarameshwara Jayanti ಬರ್ತದೆ. ಆ ಜಯಂತಿಗೆ ಪೂರ್ವಭಾವಿ ಸಭೆಯನ್ನು ನಮ್ಮ ತಾಲೂಕು ದಂಡಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕರೆದಿದ್ದಾರೆ. ಅವರಿಗೆ ನಮ್ಮ ಸಮಾಜದ ಪರವಾಗಿ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸನ್ಮಾನ್ಯ ಶಾಸಕರಾದ ಸನ್ಮಾನ್ಯ ಸಮೃದ್ಧಿ ಮಂಜು ಬರಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಅವ್ರಿಗೂ ವಂದನೆಗಳನ್ನು ಸ್ವಾಗತ ಬಯಸ್ತಾ ಇದ್ದೀನಿ. ಈಗಾಗಲೇ ನಮ್ಮ ಆರ್ಯ ಅವರು ಮತ್ತು ಹೇಳಿದ ಪ್ರಕಾರ ಮೇಡಮ್ ಅವರು ವಿಶೇಷವಾಗಿ ನಮ್ಮೆಲ್ಲ ಕೆಲಸಗಳು ಅವ್ರು ನಗುನಗ್ತಾ ಮಾಡ್ಕೊಡ್ತಾರೆ. ಒಂದು ತಾಯಿ ಇದ್ದಂಗೆ ನಮ್ಮ ತಾಲೂಕಿಗೆ. ಅವ್ರಿಗೆ ಅನುಸರಿಸ್ಕೊಂಡು ನಾವು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗೋಣ. ಅದರಲ್ಲಿ ಎಲ್ಲದರಲ್ಲೂ ಕೂಡ ವಿಶೇಷವಾಗಿ ಏನು ಇವತ್ತು ಈ ಸಭೆ ಮಾಡ್ತಾ ಇದೀವೋ, ನಾವು ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ವಿ. 14ನೇ ತಾರೀಕು ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಎಲ್ಲ ಪಲ್ಲೆಕೆಗಳು ಪ್ರತಿ ಹಳ್ಳಿಯಿಂದ ಜನ ಬರೋದಕ್ಕೆ ಮತ್ತು ಪಲ್ಲಕ್ಕಿಲೆಲ್ಲ ಬರೋದಕ್ಕೆ ನಮ್ಗೆ ಭಾಳ ಅನಾನುಕೂಲ ಆಗ್ತದೆ. ದಯವಿಟ್ಟು ನಮಗೆ ಒಂದು ಡೇಟು ನಿಗದಿ ಮಾಡಿಕೊಡ್ತೀವಿ. ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋಣ, ಹಿರಿಯರೆಲ್ಲ ಕೂತ್ಕೊಂಡು ನಾವು ಆ ಡೇಟ್ಗೆ ಏನು ತಾಲೂಕುವಾರಿ ನಮ್ಗೆ ಸಹಕಾರ ಮಾಡ್ತಾ ಇದ್ರು ಎಲ್ಲ EO ಆಫೀಸ್ನ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, PWD, ಜಿಲ್ಲಾ ಪಂಚಾಯತಿ, ಆಮೇಲೆ ಸೋಷಿಯಲ್ ಇವ್ರದ್ದು ಮಕ್ಕಳ ಅಭಿವೃದ್ಧಿ ಎಲ್ಲ ಎಲ್ಲ ಇಲಾಖೆಗಳಿಂದ ನಮ್ಗೆ ಸಹಕಾರ ಮಾಡ್ತಾ ಇದ್ರು. ಎಲ್ಲ ಯಾರೇ ಕಾರ್ಯಕ್ರಮ ಮಾಡೋದು, ಯಾವುದೇ ಸಮಾಜ ಕಾರ್ಯಕ್ರಮ ಎಲ್ಲರೂ ಕೂಡ ಸಹಕಾರ ಮಾಡ್ಕೊಂಡು ಬರ್ತಾರೆ. ಅದೇ ರೀತಿ ಕೂಡ ನಮಗೆಲ್ಲ ಸಹಕಾರ ಮಾಡ್ಕೊಂಡು ಬರ್ತೀವಿ ಅಂತ ಈಗಾಗಲೇ ತಿಳಿಸಿದ್ದಾರೆ ಅಧಿಕಾರಿಗಳು. ಅದ್ರ ಪ್ರಕಾರ ನಾವೆಲ್ಲ ಇನ್ನೊಂದು ದಿವಸ ನಾವು ಎಲ್ಲ ಜನ ಕೂತ್ಕೊಂಡು ನಾವು ಒಂದು ಡೇಟನ್ನು ಶಾಸಕರನ್ನ ಕೇಳಿ ಮತ್ತೆ ತಾಲೂಕು ದಂಡಾಧಿಕಾರಿಗಳನ್ನ ಕೇಳಿ ನಾವು ಯಾವ ಯಾವ ದಿನಾಂಕ ಇಡ್ತಾರೆ ಅಂತ ಅವರು ಆ ದಿನಾಂಕದಲ್ಲಿ ನಾವು ನಿಗದಿ ಮಾಡಿ ಆವತ್ತು ಅದ್ದೂರಿಯಾಗಿ ಮಾಡ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ಕೊಳ್ಳೋಣ. ಇಲ್ಲಿ ಏನು 14ನೇ ತಾರೀಕು ಫಾರ್ಮಾಲಿಟೀಸು ಆಫೀಸಲ್ಲಿ ಅವರು ಪೂಜೆ ಮಾಡ್ತಾರೆ, ಸ್ವಾಮೀಜಿಗಳನ್ನಿಟ್ಟು. ಅವತ್ತು ನಾವೆಲ್ಲ ಕೂಡ ಬಂದು ಇಲ್ಲಿ ಭಾಗವಹಿಸಿ ಆ ಪೂಜೆಗೆ ಸಹಕರಿಸಿ ಅದ್ದೂರಿಯಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ತಮ್ಮೆಲ್ಲರನ್ನು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಯಾಕಂದ್ರೆ ಇಲ್ಲಿ ಬಂದಿದ್ದೀವಿ, ಮಾತಾಡ್ಕೊಂಡ್ರೆ ಅವತ್ತೇನಕ್ಕೆ ಬರೋದು ಅಂತಾರಲ್ಲ. ಆವತ್ತು ನಮ್ಗೆ ಹಬ್ಬಗಳಿದ್ರು ಕೂಡ ಬಹುಶಃ ಒಂದು 9ರಿಂದ 10 ಗಂಟೆ ಕಾರ್ಯಕ್ರಮ ಇರ್ತದೆ.
10 ಗಂಟೆ ಸರ್ಕಾರಿ ಕಾರ್ಯಕ್ರಮ ಅವತ್ತು ನೀವು ಹಾಜರಾಗ್ತೀವಿ.
10 ಗಂಟೆ ಎಕ್ಸಾಕ್ಟ್ 10 ಗಂಟೆ ಸರ್ಕಾರ. ಸರ್ ಬನ್ನಿ ಬನ್ನಿ, ಕೈ ಚೇರ್ ಹಾಕಿ
ಸರ್.
ಪೂಜೆ ಮಾಡ್ಕೊಂಡು ಹೋಗೋಣ. ಇನ್ನೊಂದು ದಿವಸ ನಾವು ಶಾಸಕರನ್ನ ಕೇಳಿ, ಶಾಸಕರು ಕೇಳಕ್ ಮೊದಲು ನಾವೆಲ್ಲ ಕೂತ್ಕೊಂಡು ಒಂದೆರಡು ಡೇಟ್ ನಿಗದಿ ಮಾಡ್ಕೊಳ್ಳೋಣ. ಆವತ್ತು ಏನೇನು ನಮಗೆ ಸಹಕಾರ ಮಾಡಬೇಕು ಎಲ್ಲ ಇಲಾಖೆಗೆ ಆ ರೀತಿ ಮೊದಲೇ ರೀತಿ ಮಾಡ್ತಾರೋ ಆ ರೀತಿ ಅವ್ರು ಮಾಡ್ತಾರೆ, ಉಳಿದಿದ್ದು ನಾವು ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ಅಧಿಕಾರಿಗಳ ಮೇಲೆ ಹಾಕಕ್ಕಾಗಲ್ಲ. ನಾವು ಅವರು 20% ಇದ್ರೆ ನಮ್ದು 80% ಇರಬೇಕು. ಅದರಿಂದ ಚೆನ್ನಾಗಿ ಮಾಡಬೇಕು ಅಂದಾಗ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳೋಣ. ಈಗ ಏನು ಇನ್ನೂ ಎರಡು ಕಾರ್ಯಕ್ರಮ ಇದೆ ಅವತ್ತು. ಆ ರೆಡ್ಡಿ ಸಂಘದವರೆಲ್ಲ ಕಾದ್ಕೊಂಡಿದ್ದಾರೆ. ಅಂಬಿಕಾ ಇನ್ನೂ ಯಾವ್ದಪ್ಪ
ಅಂಬೇಡ್ಕರ್ ಚೌಡಯ್ಯ.
ಅವ್ರ ಜೋಡಿ ಅದು ಇದೆ. ಅದರಿಂದ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳು, ಎಲ್ಲ ಯುವಕ ಮಿತ್ರರು, ಎಲ್ಲ ಪತ್ರಿಕಾ ಮಾಧ್ಯಮದವರು, ವಿಶೇಷವಾಗಿ ಎಲ್ಲ ಕೂಡ ಎಲ್ಲ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಮತ್ತೆ ಸಮಸ್ಯೆ ಅಧ್ಯಕ್ಷರೆಲ್ಲ ಬಂದಿದ್ದೀರಿ. ವಿಶೇಷವಾಗಿ ನಮಗೆ ಇನ್ನೊಂದ್ಸಲ ಏನಂದ್ರೆ ಮೇಡಮ್ ಅವ್ರ ಸಹಕಾರ ಸದಾ ಇರ್ತದೆ ಅಂತ ಮೇಡಮ್ ಅವ್ರು ಹೇಳಿದ್ರು ಕೂಡ ನಾವು ಅವ್ರ ಪರವಾಗಿ ಹೇಳ್ತಾ ನಾವು ಈ ಕಾರ್ಯಕ್ರಮವನ್ನ ಈಗಾಗಲೇ ಚೆನ್ನಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರೆ ಶಾಸಕರು ಕೇಳಿ ನಾವು ದಿನಾಂಕ ನಿಗದಿ ಮಾಡಿ.
ಒಂದು half an hour